ಬೂಟ್ ಕಾಲಿಲ್ಲೇ ಒದ್ದಾರ, ಬೂಟ್ ಕಾಲಿಲ್ಲೇ ಒದ್ದ ಲೇ ಲಮಾಣೆ ಅಂತ ಹೇಳ್ಕೇಸಿ ಹೇಳ್ತಾನ.
ನಾನೇನ್ ಹೇಳತ್ತೇನೆ ನಾನೇನ್ ಹೇಳತ್ತೇನೆ ಪೊಲೀಸ್ ಸ್ಟೇಷನ್ ಮುಂದೆ ದಂಗ ಮಾಡೋದು, ಇಲ್ಲಿ ಸ್ಟ್ರೈಕ್ ಮಾಡೋದು ಅವೆಲ್ಲ ನಡೀದಿಲ್ಲ.
ನಾಲ್ಕು ದಿನ ಆಯ್ತು ಸರ್ ನಮ್ಮದು ನಮ್ಗೆ ಹಲ್ಲೆ ಆಗಿ ಎಫ್ ಐ ಆರ್ ತಗೊಂಡಿಲ್ಲ.
ಎಫ್ I R ತಗೊಂಡಿಲ್ಲ.
ಏ ಪೊಲೀಸ್ ಸ್ಟೇಷನ್ ಐತಿ ಇದು, ಎಲ್ಲರೇ ಮತ್ತೆ ಯಾವ್ದಾರ ಬೇರೆ ಆಫೀಸ್ಗಳಲ್ಲಿ ಇಲ್ಲಿ ಬಂದು ಇಲ್ಲಿ ದಣಿಗೆ ಮಾಡಾಕ ಏನ್ ತೊಂದರೆ ಆಗ್ಯದ ಮ್ಯಾಲ ನಮ್ಮ ಅಧಿಕಾರಿಗಳು ಅದಾರ, ಅಲ್ಲಿ ಹೋಗ್ಬೇಕು. ಇಲ್ಲ ಅಂತಂದ್ರೆ ಮತ್ತೆ ಬೇರೆ ಯಾರದ ಡಿಪಾರ್ಟ್ಮೆಂಟ್ ಅಧಿಕಾರಿ ಇದಾರ ಅಲ್ಲಿ ಹೋಗ್ಬೇಕು. ಬಂದು ಇಲ್ಲಿ the police station ಮುಂದೆ ದಂಗ ಮಾಡೋದು, ಇಲ್ಲಿ ಸ್ಟ್ರೈಕ್ ಮಾಡೋದು ಅವೆಲ್ಲ ನಡೀದಿಲ್ಲ. ಯಾರು ಬರ್ಬೇಕಲ್ಲ ಮ್ಯಾಗ ಅಧಿಕಾರಿಗಳು ಹಣ ಸೇರ್ಸ್ಕೊಂಡ್ ಬಂದ ಇಲ್ಲಿ ಸ್ಟೇಷನ್ ಒಳಗೆ ಕೂಡ್ತೀರಿ.
ಸರ್ ಎಮ್ ಎಲ್ ಸಿ ಆಗ್ಯದ ಸರ್, ನಾಲ್ಕು ದಿನ ಆಯ್ತು ಸರ್, ನಾ ಹಾಸ್ಪಿಟಲ್ದಾಗ ಅಡ್ಮಿಟ್ ಇದೆ ಸರ್.
ಆಯ್ತಪ್ಪ, ನಿಮ್ದ ಅಲ್ಲಿ ಹೋಗ್ಬೇಕಾ, ಭೇಟಿ ಆಗ್ಬೇಕಾ?
ಈಗ ನಾವು
ಮ್ಯಾಲ ಅಧಿಕಾರಿಗಳು ಅದಾರಿಲ್ಲ.
ಸರ್ ಎಫ್ ಐ ಆರ್ ಆಗ್ಯದ ಸರ್ ನಮ್ಮದು. ಎಫ್
ಸ್ಟೇಷನ್ ಮುಂದೆ ಸ್ಟೇಷನ್ ಮುಂದೆ ಬಂದು ಏನು ಜನ ಸೇರ್ಸ್ಕೊಂಡ್ ಬಂದು ಇಲ್ಲೇನ ಧಿಕ್ಕಾರ ಹಾಕ್ತಿ ಇಲ್ಲಿ?
ಜನ ಸೇರಿಸ್ಕೊಂಡಿಲ್ಲ ಸರ್, ನಮ್ಗೆ ಎಫ್ I R ಇಲ್ಲ ಸರ್. ನಾಲ್ಕು ದಿನ ಆಯ್ತು ಸರ್ ನಮ್ಮದು ನಮ್ಗೆ ಹಲ್ಲೆ ಆಗಿ ಎಫ್ ಐ ಆರ್ ತಗೊಂಡಿಲ್ಲ.
ಎಫ್ I R ತಗೊಂಡಿಲ್ಲ.
ಅದಕ್ಕೆ ಎಮ್ ಎಲ್ ಸಿ ಮಾಡ್ಸೀವಿ.
ಆಯ್ತಾ, ಅಲ್ಲಿ ಏನು ಮಾಡ್ಬೇಕು ಮುಂದೆ?
ನಮ್ಮ ಹವಾಲ್ದಾರ್ ಸರ್ ಅವರು ಬಂದು F I R sir
ಆಯ್ತು, police ಸ್ಟೇಷನ್ನಾಗ
ಎರಡು ಮೂರು ಸರಿ ಬಂದೀವಿ ಸಾಹೇಬ್ರ, ಎರಡು ಸರಿ ಬಂದಿದ್ರೆ F I R ತೊಗೊಳ್ಳಿ ಎಮ್ ಎಲ್ ಸಿ ಆಗೈತೆ ಸಾಹೇಬ್ರ.
ನಮ್ದು ಎರಡು ಮೂರು ಸತಿ ಬಂದೀವ್ರಿ, F I R ಆಗ್ಬೇಕಂತ ಅಷ್ಟೇ ನಮ್ದು ಸರ್ ಬೇಡಿಕೆ.
ಇಸ್ಪೀಟ್ ಕೇಸ್ನಾಗ ಕೇಸ್ ಮಾಡಿದ್ರೆ ಪಿ ಎಸ್ ಐ ಮ್ಯಾಗ ಎಫ್ ಐ ಆರ್ ಮಾಡೋದಾ?
ಏನು ಸರ
ಇಸ್ಪೀಟ್ ಕೇಸ್ನಾಗ ಕೇಸ್ ಮಾಡಿದ್ರೆ ಪಿ ಎಸ್ ಐಗೆ ಎಫ್ I R
ಯಾರು ಆಡ್ಯಾರ ಹೇಳ್ರಿ,
ಇಸ್ಪೇಟ್ನ ಆಗಿಲ್ರಿ, ಯಾರು ಆಡ್ಯಾರ ಸರ್?
ಮಾಡಕ್ಕೆ ಅವರು?
ಯಾರು ಆಡ್ಯಾರ, ಯಾರು ಆಡ್ಯಾರ
ನಮ್ಮ ಮೇಲೆ ಕೇಸ್ ಮಾಡ್ಬೋದು ಸರ್.
ಇಸ್ಪೀಟ್ ಕೇಸ್ ಮಾಡಿದಾರಿಲ್ಲ ಅವರು?
ಹಾಂ ಇಲ್ಲ ಸರ್, ಎಲ್ಲಿ ಕೇಸ್ ಇದ್ರೆ ಸರ್?
ಇಸ್ಪೀಟ್ ಕೇಸ್ ಮಾಡಿದಾರ ಇಲ್ಲ?
ಇಲ್ಲ ಸರ್, ಇಸ್ಪೇಟ್ ಆಡಿಲ್ಲ ನಾವು, ನಾನೇ ಸರ್.
ಈಗ ಯಾವ ಹಾಸ್ಪಿಟಲ್ಗೆ ಹೋಗಿ ಯಾರು ಅಡ್ಮಿಟ್ ಆಗಿದ್ರು ಅವ್ರ ಮ್ಯಾಗ ಇಸ್ಪೀಟ್
ಸಾಹೇಬ್ರ? ಸಾಹೇಬ್ರ ಸಾಹೇಬ್ರ
ಇಲ್ಲ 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 ಸರ್,
ಕೇಸ್ ಆಗೈತೆ ಇಲ್ಲ?
ಸಾಹೇಬ್ರ ಇಲ್ಲಿ ಕೇಳಿ ಸಾಹೇಬ್ರ, ಇಲ್ಲಿ ಕೇಳಿ ನಾ ಮಾತಾಡ್ತೇನೆ.
ಆಗಿಲ್ಲ
ನಮ್ದು ಚಾದ ಅಂಗಡಿ ಸಾಹೇಬ್.
ನೀವು ಅಲ್ಲಿ ಬರ್ಬೇಕು, ಆಫೀಸರ್ಗಳು ಅದಾರ ಇಲ್ಲಿ,
ಸರ್,
ನಾವು ನಾವು ಇಲ್ಲಿ ಕೇಳ್ರಿ, ಮೇಲಧಿಕಾರಿಗಳಿಗೆ ನಾವು ಎರಡು ಸರಿ ಬಂದಿದ್ದೇವೆ, ಎಫ್ I R ತೊಗೊಳ್ಳಿಲ್ಲ ಸರ್.
ನಾವು ಇದೀವಿ, ಡಿ ಎಸ್ ಪಿ ಸಾಹೇಬ್ರು ಇದ್ದಾರು, ಎಸ್ ಪಿ ಸಾಹೇಬ್ರು ಇದ್ದಾರು.
ಇವ್ರು ಮಾತಾಡಿದ್ರೆ ಎರಡು ಮೂರು
ತಗೊಂಡಿಲ್ಲ, ಎಮ್ ಎಲ್ ಸಿ ಆಗ್ಯದ ಸರ್.
ಅಲ್ಲಲ್ಲ, ನೀವು ಅವು ಯಾರ ಮ್ಯಾಗ ನೀವು ಎಫ್ ಐ ಆರ್ ಮಾಡಕ್ ಹೊಂಟೀರಿ, ಅವ್ರ ಕೈಯಾಗ ನೀವು ಕಂಪ್ಲೇಂಟ್ ಕೊಟ್ರೆ ಅವ್ರ ಯಾಕೆ ತಗೋತಾರೋ?
ಸರಿ
ಸರ್, ಈಗ ನಾವು ಠಾಣಾಧಿಕಾರಿಗೆ ಕೊಟ್ಟಿವಿ ಸರ್,
ತೊಗೊಳಂಗಿಲ್ಲ ಅಂದ್ರೆ ನಾವು ಬೆಳಗಾವಿ
ಹಾ, ಅವ್ರು
I ಜಿಗೆ ಹೋಗಿ.
ಮೇಲಧಿಕಾರಿಗೆ ನಿಮ್ಮ ಕಡೆ ಬರ್ತೀವಿ ಸಾಹೇಬ್ರ.
ಹಾ, ಈಗ ಐತಿ,
ಬರಬೇಕು.
ಈಗ ಈಗ ಇಲ್ಲ
ಈಗ
ನಾವು ಅಲ್ಲಿನೂ ಮನವಿ
ಇಲ್ಲ
ಜನ ಸೇರ್ಸ್ಕೊಂಡ್ ಬಂದು ಸ್ಟೇಷನ್
ಕೊಟ್ಟಿವಿ.
ಇಲ್ಲ ಇಲ್ಲ ಈ ಇವು ತೋತೀವಿ ಅಂತೇಳಿ ಇನ್ನ ಈಗ ಬಂದೀವಿ ಸರ್.
ಮುಂದೆ ಬರ್ತೀರಿ.
ಇನ್ನು ಮ್ಯಾಗ ನಿಮ್ಮ ಕಡೆ ಬರ್ತೀವಿ ಸರ್, ನಿಮ್ಮ ಕಡೆ ಬರ್ತೀವಿ.
ಇದು ನೋಡ್ರಿ, ಇದು ಪೊಲೀಸ್ ಸ್ಟೇಷನ್ ಅದ ಇದು.
ಅದದ
ನೀವು ಜನ ಅದು ಗೊಳೆ ಕೂಡಾಕೊಂಬಂದ ಇಲ್ಲಿ
ಹಾ ಸರ್.
ಇಲ್ಲ ಇಲ್ಲ, ನಾವು ಎಫ್ ಐ ಆರ್ ತಗೋರಿ ಅಂತ ಅಷ್ಟೇ ಬಂದ್ವಿ.
ಕೂಡ್ಸುದು
ಹಾ, ನಮ್ದು ಏನು ಇಲ್ಲ ಸರ್, ತಗೊಳ್ಳಿಲ್ಲ
ಅಲ್ಲಲ್ಲ. F I
ಎಫ್ I R
ಅಂದ್ರೆ ಹೋಗ್ಬಿಡ್ತೀವ್ರಿ
R
ತೊಗೊಳಿಲ್ಲ ಅಂದ್ರೆ
ನಾವು
ಈಗ ಪಿ ಎಸ್ I ಮ್ಯಾಗ ಪಿ ಎಸ್ I ಮ್ಯಾಗ
ಮೇಲಧಿಕಾರಿ ಕಡೆ ನಿಮ್ಮ ಕಡೆ ಬರ್ತೀವಿ ಸರ್.
ಸರ.
ಸಲ
ನೀವು ಎಫ್ ಐ ಆರ್ ಕೊಡೋರಿದ್ದೀರಿ, ಅವ್ರ ಕಡೆ
ಹಾ ಸರ್.
ಅಪಶಬ್ದ ಜಾತೀಯತೆ ಇಲ್ಲಿ ಕೇಳ್ರಿ,
ಹೋಗಿ ಕಂಪ್ಲೇಂಟ್ ಕೊಟ್ರೆ ಅವ್ರಿಗೆ
ಸರ, ನಿಮ್ C C C C
boot ಇಲ್ಲಿ ಕೇಳ್ರಿ ಸರ, ಬೂಟ್ ಇಲ್ಲ
ಅವ್ರ ಕಡೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ಅವರು ಕೇಸ್
C C T V ಇದೆ
ಇಲ್ಲ ಸರ್,
ತಗೋತಾರ, ಅವ್ರ
ಸರ ನಿಮ್ಮ ಆಫೀಸಲ್ಲಿ.
ನಿಮ್ಮ ಕಡೆ ಬರ್ತೀವಿ ಸರ್.
ಸ್ವಂತ ತನ್ನ ಮ್ಯಾಗೆ ಕೇಸ್ ತಗೋತಾರ.
ಫಸ್ಟ್ ನಾವು ಈಗ ಠಾಣಾಧಿಕಾರಿಗಳಿಗೆ
ಎಸ್ ಎಚ್ ಒ ಕೊಡಕತ್ತೀವಿ ಸರ್ ನಾವು,
ಮತ್ತೆ ಯಾಕೆ ಇಲ್ಲಿ ಜನ
ಕೇಳ್ಬೇಕು ಸರ್, ಠಾಣಾಧಿಕಾರಿಗಳಿಗೆ
ಠಾಣಾಧಿಕಾರಿಗೆ ಎಸ್ ಎಚ್ ಒ ಕೊಡಕತ್ತೀವಿ ಸರ್.
ಸೇರ್ಸ್ಕೊಂಬಂದ್ ಅಲ್ಲ, ನೀವು ಜನ ಯಾಕೆ ಇಲ್ಲಿ ಸೇರ್ಸ್ಕೊಂಬಂದಿದ್ದೀರಿ ಈಗ?
ಕೇಳ್ಬೇಕು ಸರ್, ಠಾಣಾಧಿಕಾರಿ ಅದೇ ಠಾಣಾಧಿಕಾರಿಗಳಿಗೆ ಕೇಳ್ಬೇಕು ಸರ್.
ನಮ್ಮ
ಕೇಳಿಲ್ಲ ಅಂದ್ರೆ ನಿಮ್ಮ ಕಡೆ ಬರ್ತೀವಿ.
ಅಲ್ಲಪ್ಪ, ಈಗ ಜನ ಇಷ್ಟು ಜನ ಯಾಕೆ
ಈಗ
ಎಫ್ I R ಕೊಡಕ
ಸೇರ್ಸ್ಕೊಂಬಂದಿರಿ?
ಅವ್ರು ತೋಳಿಲ್ಲ, ಅವ್ರು ತೋಳಿಲ್ಲ, ಅವ್ರು
ಬಂದೀವಿ ಸರ್ ನಾವು, ತಗೊಂಡಿಲ್ಲ ಸರ್ ಅವರು.
ಅವ್ರ ಮ್ಯಾಗ ಅವ ಹೆಂಗ್ ಕೇಸ್ ಮಾಡ್ಕೋತಾನ ಅವರು?
ತೋಳಿಲ್ಲ, ಅವ್ರು ತೋಳಿಲ್ಲ, ನಿಮ್ಮ ಕಡೆ ಬರ್ತೀವಿ ಸಾಹೇಬ್, ನಿಮ್ಮ ಕಡೆ ಬರ್ತೀವಿ,
ಸರ್, ಠಾಣಾಧಿಕಾರಿಗೆ ಎಸ್ ಎಚ್ ಒ ಕಡೆ ಬಂದೀನಿ ಸರ್ ನಾವು.
ಅಲ್ಲಿ ಬರ್ರಿ, ಡಿ ಎಸ್ ಪಿ ಸಾಹೇಬ್ರು ಇದಾರ, ಎಸ್ ಪಿ ಸಾಹೇಬ್ರು ಇದಾರ.
ಅಲ್ಲೇ ಬರ್ತೀವಿ. ಹಾಂ, ಅದೇ ಅಲ್ಲೇ ಬರ್ತೀವಿ ಸರ್.
ಆ ಕಡೆ ಮುಂದಿನ ಸರ್,
ಹಾ,
ಇವ್ರಿಗೆ ಕೇಳಿ ನಿಮ್ಮ ಕಡೆ ಬರ್ತೀವಿ ಸಾಹೇಬ್.
ಇಲ್ಲಿ
ನೀವು ಇಲ್ಲಿ ಇಲ್ಲಿ ಜನ ಯಾಕೆ ತಗೊಂಡ್ಬಂದು ಹಿಂಗೆ ದಿಕ್ಕಾರ ಕೂಗಕತ್ತೀರಿ ನೀವು ಸ್ಟೇಷನ್ಯಾಗ?
ಈಗ ಎರಡು ಆಫೀಸ್ ಅಲ್ಲೇ ರೀ, ಇವ್ರಿಗೆ ಕೇಳಿ ನಿಮ್ಮ ಕಡೆ ಬರ್ತೀವಿ ಸಾಹೇಬ್ರೆ, ಸಿ ಪಿ I ಸಾಹೇಬ್ರ ಕಡೆ.
ಸ್ಟೇಷನ್ ಮುಂದೆ ಜನ ಯಾಕೆ ತಂದ್ರಿ ನೀವು?
ನಾವು ಅವ್ರು ತೋಳಾರ್ದ ಸಂಬಂಧ ಬಂದೀವಿ ಸರ್.
ನಮ್ ಹೋರಾಟ ಆಯ್ತು, ತಗೊಂಡಿಲ್ಲ ಸರ್, ಅದಕ್ಕೆ ಬಂದೀವಿ ಸರ್ ನಾವು.
ಅವ್ರು ತೋಳಿಲ್ಲ ಸರ್, ಎಮ್ ಎಲ್ ಸಿ ಆಗಿದ್ರು ತೋಳಿಲ್ಲ.
ಅವ್ರ ಮ್ಯಾಗ ಅವ್ರ ಮ್ಯಾಗ ಅವರೇ ಎಫ್ ಐ ಆರ್ ಮಾಡ್ಕೋತಾರ?
ತೋಳಿಲ್ಲ ಅಂದ್ರೆ ನಿಮ್ಮ ಕಡೆ ಬರ್ತೀವಿ ಸರ್. ಈಗ ಬಂದ್ರೆ ಬರ್ತೀವಿ ನಿಮ್ಮ ಕಡೆ.
ಅಲ್ಲಪ್ಪ, ಅವ್ರ ಮ್ಯಾಗ ಅವರೇ ಹೆಂಗೆ ಎಫ್ ಐ ಆರ್ ಮಾಡ್ಕೋತಾರ ಹೇಳಿ?
ಸರ, ಕಾಯ್ದೆ ಒಳಗ ಸರ ಯಾರೇ ಪಿ ಎಸ್ I
ಕೇಳೋದೈತಿ, ನಾವು ಠಾಣಾ ಕಾಯ್ದೆ ಪ್ರಕಾರ ಹೋಗೋರು.
ಅವ್ರ ಮ್ಯಾಗಿನ ಅಧಿಕಾರಿಗಳಿಗೆ ಭೇಟಿ ಆಗ್ಬೇಕು ನೀವು.
ಏ ಇಲ್ಲ, ಈಗ ಮೇಲಧಿಕ ಈಗ ಠಾಣಾ first
ಇಲ್ಲಿ police station
sir,
sir,
incharge P S I ಇರ್ತಾರೆ.
ಠಾಣಾಧಿಕಾರಿ ತಗೋಬೇಕು ಸರ್. ಪಿ ಎಸ್ I ಮೇಲೆ ಏನಾದ್ರು ಇದು ಆತಂದ್ರೆ
ಠಾಣಾಧಿಕಾರಿಗಳಿಗೆ ಯಾರು ಠಾಣಾಧಿಕಾರಿ?
ಅವ್ರ ಮ್ಯಾಗ
ಠಾಣಾಧಿಕಾರಿ ತಗೋಬೇಕು ಸರ್.
ಠಾಣಾಧಿಕಾರಿ ಕೇಳಿ ನಿಮ್ಮ ಕಡೆ ಬರ್ತೀವಿ
ಅವ್ರ ಕೆಳಗಡೆ ಅವ್ರು ಇರ್ತಾರೆ ಇಲ್ಲಿ. ಇದರದ್ದು
ಇಲ್ಲ ಇಲ್ಲ ಸರ್, ತಗೋಬೇಕು ಸರ್
ಸಾಹೇಬ್ರ.
ಸ್ಟೇಷನ್ ಇಲ್ಲಿ ಕೇಳಪ್ಪ, station incharge P S I ಇದಾರೆ.
ರೂಲ್ಸ್ ಪ್ರಕಾರ. ಹಾ ಸರ್.
ಹಾ, ಅವ್ರ ಮ್ಯಾಗ ಅವ್ರ ಠಾಣಾಧಿಕಾರಿ, ಅವ್ರ ಕೆಳಗಿನ ಅಧಿಕಾರಿ ಕೇಸ್ ಮಾಡ್ತಾರ.
ಸಾಹೇಬ್ರ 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 ಎಲ್ಲಿ ಕೇಳ್ರಿ ಸಾಹೇಬ್ರ, ಎದರ ಸಂಬಂಧ ಹೊಡಿಬೇಕು, ಎದರ ಸಂಬಂಧ ಎಲ್ಲಿ ಕೇಳಿ, ಎಲ್ಲಿ ಕೇಳಿ, ಎದರ ಸಂಬಂಧ ಬೂಟ್ ಕಾಲಿಲೆ ಒದಿಬೇಕು?
ಸರ, ಈಗ ಹ್ಞೂ ಏನು ಏನು ಕೇಳ್ತಾ ಇಲ್ಲ ಸರ್ ನೀವು, ಬರೀ ಅಟ್ಟೆ ಏನ್ ಕೇಳ್ತಾ ಇದ್ದೀರಾ ನೀವು? ಎದಕ್ ಬಂದಿರ ಅಂತ ಅಷ್ಟೇ ಕೇಳ್ತಾ ಇದ್ದೀರಾ ಸರ್ ನೀವು.
ನಾವು ಈ ಶೆಲ್ ಒಳಗೆ ಹಾಕುವುದು ಈಗ
ಬೇರೆ
ಅದು ನೋಡ್ರಿ, ನಾನು ಏನ್ ಹೇಳತ್ತೀನಿ ನಾನೇನ್ ಹೇಳತ್ತೀನಿ
ಸಾಹೇಬ್ರ ಬೂಟ್ ಕಾಲಿಲೆ ಒದ್ದಾನ, ಬೂಟ್ ಕಾಲಿಲೆ ಒದ್ದ ಲೇ ಲಮಾಣೆ ಅಂತ ಹೇಳ್ಕೇಸಿ ಹೇಳ್ತಾನ.
ಇವ್ರಿಗೆ ಗಾಡಿ ಒಳಗೆ ಎತ್ತು
ಕೇಸ್
ಇಲ್ಲಿ ಕೇಳ ಜಾತಿ ಇಲ್ಲಿ ಕೇಳ್ರಿ, ಇವ ಸೆಂಟ್ರಿಂಗ್ ಮೇಸ್ತ್ರಿ, ಇವನ ಎಪ್ಪತ್ತೈದು ಸಾವಿರ ಕಸ್ಕೊಂಡಾನ.
ಹೋಗಿದಾರ್ರಿ. ಇಲ್ಲಿ ನೋಡ್ರಿ.
ಇವ ಸೆಂಟ್ರಿಂಗ್ ಚಾ ಕುಡಿಯಾಕತ್ತಿದ್ದ, ಎಲ್ಲಿ ಚಾದ ಅಂಗಡಿಯಾಗ ಕೂತಾಕತ್ತಿದ್ದ ಸಾಹೇಬ್ರ, ಚಾದ ಅಂಗಡಿ ಒಳಗ ಕುಂತಿದ್ದ ಇವನು ಎತ್ತಿ ಇವ ಮ್ಯಾಗೇರಿ ಅಂತ ಹೇಳ್ಕೇಸಿ ಪಿ ಸಿ
ನಾವು ಹೇಳಿದ್ರಿ ನೀವು.
ಹಾ, ಯಾರ್ದೋ ಫೋನ್
ಮ್ಯಾಗೇರಿ ಅಂತ ಶಿವಾನಂದ ಮ್ಯಾಗೇರಿ ಎತ್ತಿ ಇವನಿಗ ಸೆಂಟರ್ ಒಳಗೆ ಒಗದಾರ.
ಒಗದ್ ಒಗದ್ ಬಿಟ್ಟನ್ರಿ, ಆಡ್ತಾ ಇಲ್ಲ, ಬರೀ ಚಾ ತಿನ್ನಾಕತ್ತಾರ್ರಿ.
ಎಲ್ಲಿ ಇಸ್ಪೇಟ್ ಆಡೋರು ಯಾರು ಇಲ್ಲ ಸರ್. ಹಿರಿಯವರು ನಮ್ಮ ಹಳ್ಳಿ ಜನ, ನಮ್ಮ ಲಂಬಾಣಿ ಜನ ಏನದಾರ, ಹಿರಿಯರು ಕುಂತೇನೋ ಚಾಯದ ಅಂಗಡಿ ಒಳಗ ಚಾ ಕುಡ. ಏ ನಾ ಹೇಳ್ತೀನಿ, ಆಮೇಲೆ ನೀವು ಏನಾಗಿದ್ದು ನಿಮ್ಗೆ ಏನಾಗಿದ್ದು ಘಟನೆ ಹೇಳ್ರಿ, ಸತ್ಯ ಹೇಳ್ರಿ.
ಮಾತಾಡ್ಬೇಡಿ ಸುಮ್ಮ.
ಏನು ನಾವು ಸುಳ್ಳು ತಗಲು ನಾವು ಇಲ್ಲಿ ಕೇಳ, ಯಾವ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೇನೋ ನಮ್ಮ ದ್ವೇಷ ಇಲ್ಲ, ನಮಗೇನೋ ನಿಮ್ಮ ಮೇಲೆ ಏನೂ ಇಲ್ಲ ಸರ್.
ಹಾ,
ನಿಮ್ಮ ಮೇಲೆ ನಮಗೇನೋ ನಾವು ಅನ್ಯಾಯ ಮಾಡಿ ನಾವು ರಕ್ಷಣೆ ಮಾಡೋದು
ನಮ್ಗೆ ಅನ್ಯಾಯ ಆಗ್ಯದ ಸರ್, ಅದಕ್ಕೆ
ಈಗ ನಾನೇನ್ ಹೇಳ್ತಾ ಇದೀನಿ ಕೇಳ್ರಿ ಇಲ್ಲಿ.
ಇಲ್ಲಿ ನಾವು ಸಾಹೇಬ್ರ, ಇನ್ನ ಇಲ್ಲಿ ಎರಡೇ ಮಿನಿಟ್ ಮಾತಾಡ್ಬಿಡ್ತೀನಿ ಸರ್.
ಈಗ ಹೇಳ್ತೀನಿ ಕೇಳಿ, ಈಗ ಈಗ ಒಂದು ನಿಮಿಷ ಕೇಳಿ.
ನಾ ಎರಡು ಎರಡು ಮಿನಿಟ್ ಮಾತಾಡ್ಬಿಡ್ತೀನಿ, ಮುಗಿಸ್ಬಿಡ್ತೀನಿ ಸರ್.